ನೋಡಿ, ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡಿದರೆ ಹಾಗಲಕಾಯಿ ಇಷ್ಟ ಆಗದವರು ಕೂಡ ಎರಡನೇ ಬಾರಿ ಕೇಳಿ ತಿನ್ನುವುದಂತೂ ಗ್ಯಾರಂಟಿ. ಯಾಕಂದರೆ ಈ ಪಲ್ಯ ಸ್ವಲ್ಪ ಕೂಡ ಬಾಯಿಗೆ ಕಹಿ ತಾಗುವುದಿಲ್ಲ, ಮತ್ತು ತುಂಬ ರುಚಿಯಾಗಿರ್ತದೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವೂ ಮಿಶ್ರಿತವಾಗಿರ್ತದೆ. ಆದ್ದರಿಂದ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋದಂತೂ ಗ್ಯಾರಂಟಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ನಮ್ಮ ಮನೆಯಲ್ಲೇ ಸ್ವಲ್ಪ ಸಣ್ಣ ಸಣ್ಣ ಹಾಗಲಕಾಯಿ ಆಗಿದೆ, ಅದನ್ನು ಉಪಯೋಗಿಸಿಕೊಂಡು ತುಂಬ ಟೇಸ್ಟಿಯಾದ ಹಾಗಲಕಾಯಿಯ ಪಲ್ಯವನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಖಂಡಿತವಾಗಿ ಹಾಗಲಕಾಯಿಯ ಕಂಡ್ರೆ ಯಾರಿಗೆ ಇಷ್ಟ ಆಗುವುದಿಲ್ಲ ನೋಡಿ, ಅವರು ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂತಹ ಪಲ್ಯ ಇದಾಗಿರ್ತದೆ. ಈ ಹಾಗಲಕಾಯಿಯ ಜೊತೆಗೆ ನೀವೀಗ ಏನು ನೋಡ್ತಾ ಇದ್ದೀರಿ, ಬಿಂಬಲಕಾಯಿ ಅಥವಾ ಬಿಂಬುಲಿ ಅಂತ ಏನು ಹೇಳ್ತಾರೆ, ಅದನ್ನು ಹಾಕಿಕೊಂಡು ಪಲ್ಯವನ್ನು ಮಾಡ್ತಾ ಇದ್ದೇನೆ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಾನು ಹುಳಿಯ ಬದಲಿಗಾಗಿ ಉಪಯೋಗಿಸ್ಕೊಳ್ತಾ ಇದ್ದೇನೆ. ಯಾರಿಗೆ ಈ ಕಾಯಿ ಸಿಗುವುದಿಲ್ಲ ಅವರು ಹುಳಿಯನ್ನು ಉಪಯೋಗಿಸಿಕೊಳ್ಳಿ. ನನಗಿಲ್ಲಿ 9ರಿಂದ 10 ಸಣ್ಣ ಸೈಜಿನ ಹಾಗಲಕಾಯಿ ಸಿಕ್ಕಿದೆ. ಇದಕ್ಕೆ ನಾನು ಹದ ಸೈಜಿನ 20ರಿಂದ 25 ಬಿಂಬುಳಿಯನ್ನು ಉಪಯೋಗಿಸ್ತಾ ಇದ್ದೇನೆ. ಮೊದಲಿಗೆ ಈ ಹಾಗಲಕಾಯಿಯನ್ನು ತೊಳೆದುಕೊಂಡಿದ್ದೇನೆ. ನಂತರ ಇದನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ನಾನು ಹಾಗಲಕಾಯಿಯನ್ನು ಕಟ್ ಮಾಡಿಕೊಂಡ ಮೇಲೆ ತೊಳೆದುಕೊಳ್ತಾ ಇಲ್ಲ, ಹಾಗಲಕಾಯಿಯನ್ನು ಕಟ್ ಮಾಡುವ ಮೊದಲೇ ತೊಳೆದುಕೊಂಡಿದ್ದೇನೆ. ಹಾಗಲಕಾಯಿ ಅಂದ ಕೂಡಲೇ ಬಾಯನ್ನು ಸಿಂಡರಿಸುವವರೇ ಹೆಚ್ಚಿನವರು. ಆದರೆ ಈ ರೀತಿಯಾಗಿ ಪಲ್ಯ ಮಾಡಿದರೆ ಬಾಯಿ ಚಪ್ಪರಿಸಿ ಊಟ ಮಾಡುವುದಂತೂ ಗ್ಯಾರಂಟಿ. ನಾನಿಲ್ಲಿ ತೆಗೆದುಕೊಂಡಂತಹ ಬಿಂಬುಳಿಯನ್ನು ಕೂಡ ಚೆನ್ನಾಗಿ ತೊಳೆದುಕೊಂಡಿದ್ದೇನೆ ಮತ್ತು ಅದನ್ನು 4 ಪೀಸಾಗಿ ಕಟ್ ಮಾಡಿಕೊಂಡು ಒಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ತುಳುವಿನಲ್ಲಿ ಒಂದು ಮಾತಿದೆ, ಕಂಚಲ ಇತ್ತುಂಡ ಉನೋಲಿ ಎಂಚಲ ಅಂತ. ಅಂದರೆ ಹಾಗಲಕಾಯಿ ಇದ್ದರೆ ಹೇಗಾದರೂ ಊಟ ಮಾಡ್ಬೋದು ಅಂತ ಹೇಳಿ. ನಾನು ತೋರಿಸಿದ ರೀತಿ ಈ ರೀತಿ ಪಲ್ಯ ಮಾಡೋದ್ರಿಂದ ಖಂಡಿತವಾಗಿ ಆ ಮಾತು ಸುಳ್ಳಾಗುವುದಿಲ್ಲ. ನೋಡಿ, ಈಗ ಹಾಗಲಕಾಯಿ ಹಾಗೂ ಬಿಂಬುಳಿಯನ್ನು ಹೆಚ್ಚಿಕೊಂಡದ್ದಾಯಿತು. ಈಗ ಇದನ್ನು ನಾವು ಪಲ್ಯ ಮಾಡಲಿಕ್ಕೆ ರೆಡಿ ಮಾಡುವ. ಇದಕ್ಕೆ ಬೇಕಾದ ಇನ್ನೊಂದು ಐಟಮ್ ಅಂತ ಹೇಳಿದರೆ ಬೆಲ್ಲ ಹಾಗೂ ಹಸಿಮೆಣಸು, ಅದನ್ನು ಕೂಡ ರೆಡಿ ಮಾಡಿಕೊಂಡಿದ್ದೇನೆ. ಈಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಅದಕ್ಕೆ ಸಾಸಿವೆ ಹಾಗೂ ಕರಿಬೇವನ್ನು ಹಾಕಿಕೊಳ್ತಾ ಇದ್ದೇನೆ ಒಗ್ಗರಣೆಗೆ ಬೇಕಾಗಿ. ಸಾಸಿವೆ ಸಿಡಿಲಿಕ್ಕೆ ಶುರುವಾದ ಕೂಡಲೇ ನಾನು ಅದಕ್ಕೆ ಹಸಿಮೆಣಸನ್ನು ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ 8ರಿಂದ 9 ಹಸಿಮೆಣಸನ್ನು ಹಾಕಿಕೊಂಡಿದ್ದೇನೆ. ಇದು ಸ್ವಲ್ಪ ಖಾರವಾಗಿಯೇ ಇತ್ತು, ಆದರೂ ಕೂಡ ನಾವಿದಕ್ಕೆ ಬೆಲ್ಲ ಹಾಕೋದ್ರಿಂದ ಅದು ನಮಗೆ ನೆಕ್ಸ್ಟ್ ತಿನ್ನಲಿಕ್ಕೆ ಕೂಡ ಆಗ್ತದೆ, ಅಷ್ಟು ರುಚಿಯಾಗಿರ್ತದೆ. ನಂತರ ಇದಕ್ಕೆ ನಾನು ಹಾಗಲಕಾಯಿಯನ್ನು ಹಾಗೂ ಹೆಚ್ಚಿಕೊಂಡ ಬಿಂಬುಳಿಯನ್ನು ಸೇರಿಸಿಕೊಂಡೆ. ನಂತರ ಇದಕ್ಕೆ ನಾನು ಒಂದು ತುಂಡು ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ಅಂದರೆ ಇದು ಸಾಧಾರಣ 100ರಿಂದ 150 ಗ್ರಾಮ್ ಆಗುವಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನಂತರ ಇದು ಬೇಯಲಿಕ್ಕೆ ಬೇಕಾಗಿ ನಾನಿದಕ್ಕೆ ಸ್ವಲ್ಪ ನೀರು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಂತರ ಮುಚ್ಚಳವನ್ನು ಮುಚ್ಚಿ ಬೇಯಿಸಿಕೊಳ್ತಾ ಇದ್ದೇನೆ. ಈಗ ನೋಡಿ, ಹಾಗಲಕಾಯಿ ಪಲ್ಯಕ್ಕೆ ಕುದಿ ಬರ್ತಾ ಉಂಟು. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ.
ನಾನಿವತ್ತು ತೋರಿಸುವ ರೀತಿ ಪಲ್ಯವನ್ನು ಮಾಡಿಕೊಂಡ್ರೆ ಅದನ್ನು ನೀವು 3ರಿಂದ 4 ದಿವಸ ಹಾಗೆ ಇಟ್ಟುಕೊಂಡ್ರೂ ಅದು ಕೆಡುವುದಿಲ್ಲ. ಅದೇ ನಾವು ಫ್ರಿಜ್ಜಿನಲ್ಲಿ ಇಟ್ಟುಕೊಂಡ್ರೆ ಅದನ್ನು 15ರಿಂದ 20 ದಿವಸ ಕೂಡ ಇಟ್ಟುಕೊಳ್ಬೋದು. ಆದರೆ ಅದರ ಟೇಸ್ಟ್ ಕೂಡ ತುಂಬ ಜಾಸ್ತಿ ಆಗ್ತಾ ಇರ್ತದೆ ದಿನದಿಂದ ದಿನಕ್ಕೆ. ಈಗ ನೋಡಿ, ನಮ್ಮ ಈ ಹಾಗಲಕಾಯಿಗೆ ಒಳ್ಳೆ ಕುದಿ ಬಂದಿದೆ, ಹಾಗಲಕಾಯಿ ಬೆಂದಿದೆ ಕೂಡ. ಈಗ ಹಾಗಲಕಾಯಿಯನ್ನು ಇಷ್ಟಪಡುವವರು ಈ ಸ್ಟೇಜಿನಲ್ಲಿ ಕೂಡ ತಿಂತಾರೆ. ಆದರೆ ಹಾಗಲಕಾಯಿಯನ್ನು ಇಷ್ಟಪಡದೇ ಇರುವವರು ಈ ರೀತಿ ಇರುವ ಹಾಗಲಕಾಯಿಯನ್ನು ತಿನ್ನುವುದಿಲ್ಲ, ಯಾಕೆಂದರೆ ಅದು ಸ್ವಲ್ಪ ಕಹಿ ಹೊಡಿತದೆ. ಅದಕ್ಕೋಸ್ಕರ ನಾನು ಇನ್ನೂ ಸ್ವಲ್ಪ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ, ಮುಚ್ಚಳವನ್ನು ಮುಚ್ಚಿಕೊಂಡು. ನೋಡಿ, ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡಿದರೆ ಹಾಗಲಕಾಯಿ ಇಷ್ಟ ಆಗದವರು ಕೂಡ ಎರಡನೇ ಬಾರಿ ಕೇಳಿ ತಿನ್ನುವುದಂತೂ ಗ್ಯಾರಂಟಿ. ನಾನು ಆಗಲೇ ಹೇಳಿದ ಹಾಗೆ ಈ ರೀತಿ ಪಲ್ಯ ಮಾಡೋದ್ರಿಂದ ಇದನ್ನು ನಾವು 3ರಿಂದ 4 ದಿವಸ ಹಾಗೆ ಇಟ್ಕೊಳ್ಬಹುದು. ಇದರ ರುಚಿ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆ ಇದನ್ನು ಅನ್ನಕ್ಕೆ ಕೂಡ ಬಳಸಿಕೊಳ್ಬಹುದು, ಇಲ್ಲದಿದ್ದರೆ ದೋಸೆ ಅಂಥದಕ್ಕೂ ಕೂಡ ಉಪಯೋಗಿಸ್ಬೋದು. ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು. Thank you.